ರಸ್ತೆಯ ಧೂಳಿನಿಂದ ಪರದಾಡುತ್ತಿರುವ ಚನ್ನಸಂದ್ರ ಗ್ರಾಮಸ್ಥರು ಹಾಗೂ ಅಂಗಡಿ ಮಾಲೀಕರು. ಮಹದೇವಪುರ ಕ್ಷೇತ್ರದ ಚನ್ನಸಂದ್ರ ಗ್ರಾಮದ ಓ ಫಾರಂನಿಂದ ತಿರುಮಶೆಟ್ಟಿಹಳ್ಳಿಯ ಪ್ರಮುಖ ರಸ್ತೆಯಲ್ಲಿ ಟ್ರಾಫಿಕ್ ಜೊತೆಗೆ ಧೂಳಿನ ಸಮಸ್ಯೆ ಹೆಚ್ಚಾಗಿದ್ದು, ಸ್ಥಳೀಯ ನಾಗರಿಕರು ಹಾಗೂ ಅಂಗಡಿ ಮಾಲೀಕರು ಧೂಳಿನಿಂದ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಇತ್ತ ಗಮನ ಹರಿಸಬೇಕಾಗಿದ್ದ ಅಧಿಕಾರಿಗಳು ಕಂಡು ಕಾಣದಂತೆ ಜಾಣ ಮೌನ ವಹಿಸಿರುವುದು ವಿಪರ್ಯಾಸವೇ ಸರಿ. ರಸ್ತೆಯನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡದಿರುವುದು ಹಾಗೂ ಅತಿ ಹೆಚ್ಚು ವಾಹನಗಳು ಓಡಾಡುವ ಕಾರಣ ಧೂಳಿನ ಪ್ರಮಾಣ ಹೆಚ್ಚಾಗಿದ್ದು, ಸಾರ್ವಜನಿಕರು ಅಸ್ತಮಾ, ಶ್ವಾಸಕೋಶದ ರೋಗಗಳಿಗೆ ತುತ್ತಾಗುವ ಸಾಧ್ಯತೆ ಹೆಚ್ಚಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಭಾರತೀಯ ಸ್ತ್ರೀ ಶಕ್ತಿ ಸಂಘಟನೆಯ ಅಧ್ಯಕ್ಷರಾದ ಭಾಗ್ಯ ಒತ್ತಾಯಿಸಿದರು.
ಸ್ನೇಹಿತರೆ ನಮಸ್ಕಾರ. ಭಾರತೀಯ ಶ್ರೀಶಕ್ತಿ ಸಂಘಟನೆ ಕಡೆಯಿಂದ ಈ ಒಂದು ನ್ಯೂಸ್ ಮಾಡಿಸ್ತಾ ಇದ್ದೀರಿ. ವಿಷಯ ಏನಂತಂದ್ರೆ, ಮಹದೇವಪುರ ಕ್ಷೇತ್ರ ward number ninety seven Kadugodi ward, ನಮ್ಮ ಚನ್ನಸಂದ್ರ. ದಯವಿಟ್ಟು ಆ ಅಧಿಕಾರಿಗಳಲ್ಲಿ ಇದಕ್ಕೂ ಮುಂಚೆಯಿಂದಾನು ಸುಮಾರು ಸಾರಿ ಸುಮಾರು ಹಲವಾರು ಬಾರಿ ನಾವು ದಯವಿಟ್ಟು ಡಸ್ಟು ಈ ಪೊಲ್ಯೂಷನ್ನು ಮುಕ್ತ ಚನ್ನಸಂದ್ರವನ್ನ ಮಾಡಿ ಮಾಡಿ ಅಂತ ಗ್ರೂಪ್ಗಳಲ್ಲಿ ಹಂಚ್ಕೊಂಡಿದ್ದು, ನೇರವಾಗಿ ಅಧಿಕಾರಿಗಳಂತ ರಿಕ್ವೆಸ್ಟ್ ಮಾಡಿದ್ದು ಸಾಕಾಗ್ಬಿಟ್ಟಿದೆ. ದಯವಿಟ್ಟು ಈಗ ನಮ್ಮ ಕನ್ನಡ ಜನತೆಗಳ ಮುಂದೆ ಇದನ್ನ ಇಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಮೇಡಮ್ ಅವರು ಶ್ರೀಮತಿ ಮಂಜುಳಾ ಅರವಿಂದ ಲಿಂಬಾವಳಿ ಮೇಡಮ್ ಅವ್ರ ಹತ್ರನೂ ಒಂದೇ ಒಂದು ರಿಕ್ವೆಸ್ಟು, ಚನ್ನಸಂದ್ರದಲ್ಲಿ ಬನ್ನಿ ಮೇಡಮ್ ಅವರೇ, ನೀವು ಒಂದು ಐದು ನಿಮಿಷ ನಿಂತ್ಕೊಳ್ಳಿ. ಇಲ್ಲಿ ಎಷ್ಟು ರೀತಿ ಡಸ್ಟ್, ಈ ಮಣ್ಣಿಂದ ಕೂಡಿಯಂಥ ಡಸ್ಟ್ ಎಷ್ಟು ತೊಂದರೆ ಆಗ್ತಾ ಇದೆ ಜನಗಳಿಗೆ ಅಂತಂದ್ರೆ ಐದು ನಿಮಿಷ ಕೂಡ ಇಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ. ಹಾಸ್ಪಿಟ್ಲ್ ಇದೆ, ತರಕಾರಿ ಅಂಗಡಿಗಳಿದೆ, ಹಣ್ಣು ಅಂಗಡಿಗಳಿದೆ, ಬೇಕರೀಸ್ ಇದೆ, ಹೋಟೆಲ್ಗಳಿದೆ, ಆ ಎಲ್ಲ ಥರ ಅಂಗಡಿಗಳು, ಜ ಜನರು ತುಂಬ ಓಡಾಡುವಂತಹ ವ್ಯಾಪಾರದ ಜಾಗ ಇದು. ವಿಪರೀತದ ವಿಪರೀತವಾಗಿರುವಂತಹ ಮಣ್ಣುಗಳ ಲಾರಿಗಳು ಅತಿ ಹೆಚ್ಚಾಗಿ ಇಲ್ಲಿ ಓಡಾಡೋದ್ರಿಂದ, ಜೊತೆಗೆ ನೈಟ್ ಟೈಮಲ್ಲಿ ಈ ಕೇಬಲ್ ವರ್ಕ್ ಅವರು, B W S S work ಅವರು ಅಥವಾ ಕಾವೇರಿ ವಾಟರ್ ಅವರು ಅವ್ರಿಗೆ ಇಷ್ಟ ಬಂದಂಗೆ ಅಗದು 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 ಬಿಟ್ಬಿಟ್ಟು ಹೋಗ್ತಾರೆ. ವಿಪರೀತವಾದಂಥ ಮಣ್ಣನ್ನ ಕೂಡಿರುವಂತಹ ವಾತಾವರಣ ಆಗೋಗಿದೆ. ದಯವಿಟ್ಟು ಇಲ್ಲಿ ನಮಗೆ ಚನ್ನಸಂದ್ರದಲ್ಲಿ ಬಂದು ಕ್ಲೀನ್ ಮಾಡಿಕೊಟ್ಬಿಡಿ ರಸ್ತೆಗಳನ್ನ. ಆ ಟ್ರಾಫಿಕ್ಕು ವಿಪರೀತ ಇದೆ, ಟ್ರಾಫಿಕ್ದು ಪೋಲುಗಳು ಬಂದಿದೆ, ಆದ್ರೂ ವಿಪರೀತವಾದ ಟ್ರಾಫಿಕ್ಗೆ ಹೆಚ್ಚಾಗಿ ಇಲ್ಲಿ ಡಸ್ಟ್ ಜಾಸ್ತಿ ಇದೆ, ಪೊಲ್ಯೂಷನ್ ತುಂಬ ಇದೆ. ದಯವಿಟ್ಟು ಇದನ್ನ ಕ್ಲೀನ್ ಮಾಡಿಕೊಡಿ, ಕ್ಲಿಯರ್ ಮಾಡಿಕೊಡಿ. ಅಟ್ಲೀಸ್ಟ್ ಕ್ಲೀನು ಕ್ಲಿಯರ್ ಮಾಡೋಕ್ಕಾಗಿಲ್ಲ ಅಂದರೆ ವಾಟ್ರ್ ಆದರೂ ಮಾಡಿ, ನೀರಾದರೂ ಹಾಕಿ, ಅದಕ್ಕೆ ಸ್ವಲ್ಪ ಕಮ್ಮಿ ಆಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಳಿ. ಇಲ್ಲ ಅಂತಂದರೆ ಈ ಮೀಡಿಯಾ ಮುಖಾಂತರನು ಅಧಿಕಾರಿಗಳು ಎಚ್ಚೆತ್ಕೊಂಡು ಮಾಡಿಲ್ಲ ಅಂತಂದರೆ ರೋಡ್ನ ಬ್ಲಾಕ್ ಮಾಡಿ ಪ್ರೊಟೆಸ್ಟ್ ಮಾಡ್ತೀನಿ. ನಾವು ಹೋರಾಟ ಮಾಡೇ ನಮ್ಮ ಊರನ್ನ ನಾವು ಸ್ವಚ್ಛತೆ ಮಾಡಬೇಕು ಅನ್ನಂಗಿದ್ರೆ ನಾವು ಮಾಡೋದಕ್ಕೆ ರೆಡಿ ಆಗಿದ್ದೀರಿ. ದಯವಿಟ್ಟು ಹೆಣ್ಣು ಮಕ್ಕಳು ನಾವೆಲ್ಲ ಬಂದು ಪರ್ಕೆಗಳು ಎತ್ಕೊಂಡು ಕ್ಲೀನ್ ಮಾಡ್ತೀರಿ ರಸ್ತೆಗಳನ್ನ. ಅಧಿಕಾರಿಗಳ ಬೇಜವಾಬ್ದಾರಿ ಅಂತಂದರೆ ವಿಪರೀತವಾದ ಬೇಜವಾಬ್ದಾರಿ. ಎಷ್ಟು ಸಲ ಅವ್ರಿಗೆ ನಾವು ಮನವರಿಕೆ ಮಾಡ್ಕೊಳೋದು, ಎಷ್ಟು ಸಲ ಅವ್ರಿಗೆ ಅರಿವನ್ನು ಕೊಡೋದು. ಜನರು ಇಲ್ಲಿ ಪೇಷಂಟ್ಗಳಿದ್ದಾರೆ, ಹಾಸ್ಪಿಟ್ಲ್ ಇದೆ, ಪೇಷಂಟ್ಗಳು, ಚಿಕ್ಕ ಮಕ್ಕಳು, ವೃದ್ಧರು, ಆಸ್ಮಾ ಪೇಷಂಟ್ಗಳು ಅವರೆಲ್ಲರೂ ಬರ್ತಾ ಇದ್ದಾರೆ. ಹೆಂಗೆ ಬದುಕಬೇಕು ಜನ ಇಲ್ಲಿ? ಇಷ್ಟೊಂದು ಡಸ್ಟ್, ಈ ಮಣ್ಣನ್ನು ಕುಡ್ಕೊಂಡು ಜೀವನ ಮಾಡಬೇಕಾ? ದಯವಿಟ್ಟು ಇದನ್ನು ನೀವು ಆದಷ್ಟು ಬೇಗ ಇದನ್ನು ನೀವು ಪ್ರೋಸೆಸ್ ಮಾಡಿಲ್ಲ ಅಂತಂದರೆ ನಾವು ಹೋರಾಟದ ಮೂಲಕನೇ ಮಾಡಬೇಕು ಅಂತಂದರೆ ನಾವು ಹೋರಾಟಕ್ಕೆ ಸಿದ್ಧವಾಗಿದ್ದೀರಿ. ದಯವಿಟ್ಟು ಒಂದ್ಸಲ ನೀವು ಬಂದು ನೋಡಿ, ಕಣ್ಣಾರ ನೋಡಿ, ಚನ್ನಸಂದ್ರ ಎಷ್ಟು ಮಟ್ಟಿಗೆ ಪೊಲ್ಯೂಷನ್ ಆಗೋಗಿದೆ ಈ ಧೂಳಿಂದ ಅಂತಂದರೆ ಅಷ್ಟು ಪೊಲ್ಯೂಷನ್ ಆಗಿದೆ. ದಯವಿಟ್ಟು ಅಧಿಕಾರಿಗಳೇ ಬಂದು ನಮಗೆ ಕ್ಲೀನ್ ಚನ್ನಸಂದ್ರ ಮಾಡಿಕೊಡಿ ಅಷ್ಟೇ ಅಂತ ನಿಮ್ಮಲ್ಲಿ ರಿಕ್ವೆಸ್ಟು. ಜೈ ಭೀಮ್, ಜೈ ಕರ್ನಾಟಕ ಮಾತೆ.